ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೂ ಶುಭಗಳು. ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನೀವು ಆ ತಂದೆ ಯಜಮಾನನು, ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧ ಮಾಡುತ್ತಾನೆ. ನೋಡ್ರಿ, ಇಲ್ಲಿ ಕರ್ತನು ನಮಗೆ ಸೂಚಿಸುತ್ತಾ ಇದ್ದ ವಿಧಾನ, ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು. ನಾವು ತೋಟಗಾರರಾಗಿ ತೋಟಗಾರನ ಬಳಿಯಲ್ಲಿ ಕೆಲಸ ಮಾಡೋದಕ್ಕಂದ್ರೆ ನಂಬಿಕೆಯಿಂದ ಕೆಲಸ ಮಾಡಬೇಕು. ನಂಬಿಕೆ ನಮಗೆ ಬಹು ಪ್ರಾಮುಖ್ಯವಾದದ್ದು. ನಂಬಿಕೆ ಇಲ್ಲದಿದ್ದರೆ ಕ್ರೈಸ್ತನ ಸಂಗಡ ಜೀವನ ಮಾಡೋಕ್ಕಾಗಲ್ಲ. ಪೇತರು ಸಮುದ್ರದ ಮೇಲೆ ನಡೀತಾ ಇದ್ದಾನೆ, ಸಮುದ್ರದ ಮೇಲೆ ನಡೀತಾ ಇದ್ದಾನೆ. ಅಲ್ಲಿ ಸ್ವಲ್ಪ ನಾಲ್ಕು ಗಂಟೆಗೆ ಸಮುದ್ರ ತುಫಾನ್ ಬಂತು. ಅಲ್ಲಿ ಬಂದ ಕೂಡಲೇ ಅವರನ್ನು ಕಾಪಾಡೋದಕ್ಕೆ ಪ್ರಭು ಬಂದ. ನಾನಪ್ಪ, ನಾನು ಬರ್ತಾ ಇದ್ದೀನಿ ನಿಮ್ಮ ಸಂಗಡ ಅಂದ್ರೆ, ಆದರೆ ನೀನಾದ್ರೆ ನಮಗೆ ನಾನು ಕೂಡ ಬರ್ತೀನಿ, ನನಗೆ ಹೇಳು ಅಂದ್ರೆ, ಬಾ, ಸಮುದ್ರದ ಮೇಲೆ ನಡೀತೀಯ, ಏಯ್ ನೀನು ಇನ್ನು ಕಲ್ಕೊಂಡಿಲ್ಲ ಅಂದಿಲ್ಲ, ನಾನು ಸಮುದ್ರದ ಮೇಲೆ ನಡೀತಾ ಇದ್ದೀನಿ, ನೀನು ನಡಿಬೇಕು. ನಾನು ಪರಿಶುದ್ಧವಾಗಿ ಜೀವಿಸ್ತಾ ಇದ್ದೀನಿ, ನೀನು ಪರಿಶುದ್ಧವಾಗಿ ಜೀವಿಸಬೇಕು. ನಂಬಿಕೆಯಿಂದ ಬಾಳ್ತಾ ಇದ್ದೀನಿ, ನೀನು ಕೂಡ ನಂಬಿಕೆಯಿಂದ ಬಾಳ್ಬೇಕು. ಈಗ ಸಮುದ್ರದ ಮೇಲೆ ಪೇತರ್ನ ನಡೀತಾ ಇದ್ದಾನೆ. ನೀರು ನೋಡಿ ಒಂದು ಸಲ ಲೋಕವನ್ನು ನೋಡಿದಾನೆ, ಮುಳುಗಬೇಕಾಗ್ಬಿಟ್ಟಿದ್ದಾನೆ. ಅಪ್ಪ ಸ್ವಾಮಿ ನನಗೆ, ಸ್ವಾಮಿ ನನಗೆ ಅಂದ್ರೆ ಬಂದು ಕೈ ಹಿಡಿದು ಮೇಲಕ್ಕೆ ಎತ್ತಿದ. ಕರ್ತನಿಗೆ ಸ್ತೋತ್ರ, ಯೇಸು ಯೇಸಪ್ಪ ನಿನಗೆ ಸ್ತೋತ್ರ. ಇಲ್ಲಿ ನೋಡ್ರಿ, ಒಂದು ಸತ್ಯ ಅಣಗಿದೆ. ಪೇತರು ನಂಬಿಕೆಯಿಂದ ನಡೆಯುವುದರಲ್ಲಿ ಎಷ್ಟು ಸತ್ಯವಿದು. ಲೋಕವನ್ನು ನೋಡಿ, ಅತೀತ ನೋಡಿ ಮುಳುಗಲಿಕ್ಕೆ ಹೋಗ್ಬಿಟ್ಟ. ಹಾಗೆ ನಾನು ನಿಜವಾದ ದ್ರಾಕ್ಷ ಬಳ್ಳಿ. ಯಾರು? ಯೇಸು ಕ್ರಿಸ್ತನು. ಯೇಸು ಕ್ರಿಸ್ತನು ಮುಂಜಾನೆ ಎದ್ದು ಎಲ್ಲಿಗೆ ಹೋಗ್ತಾ ಇದ್ದ ಹೇಳ್ಬೇಕು? ಅಡವಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ದ. ಅಡವಿಗೆ ಹೋಗಿ ಪ್ರಾರ್ಥನೆ ಮಾಡಿ ಶಕ್ತಿಯನ್ನು ಹೊಂದುತ್ತಾ ಇದ್ದ. ಈಗ ಕ್ರಿಸ್ತನ ಸಹವಾಸ ಮಾಡಿ ಕ್ರಿಸ್ತನಲ್ಲಿ ಶಕ್ತಿ ಹೊಂದಿ ಸಭೆಗಳನ್ನು ಆಧರಿಸಿ ಸುವಾರ್ತೆಯನ್ನು ಮಾಡುತ್ತಾ ಪ್ರಕಾಶಿಸುತ್ತಾ ಸುವಾರ್ತೆ ಹಬ್ಬುತ್ತಾ ಬಂದಾಗ ದೇವರು ಏನಂತಾರೆ? ಬಹಳ ನಂಬಿಕಸ್ಥನಾದಂತೆ, ನಂಬಿಕಸ್ಥನೇ, ಬಹಳ ನಂಬಿಕಸ್ಥನೇ ಅಂತಾರೆ. ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು, ನನ್ನಲ್ಲಿದ್ದು ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು ವಿಸ್ತಾರವಾಗಿ ಫಲಿಸುವುದಕ್ಕೆ, ವಿಸ್ತಾರವಾಗಿ ಅಭಿವೃದ್ಧಿ, ಸಮಾಧಾನ, ಶಾಂತಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ, ಸ್ಕೂಲ್ನಲ್ಲಿ ಸ್ಕೂಲ್ನಲ್ಲಿ ಮಕ್ಕಳು ಫೀಸ್ ಕಟ್ಟಿದ್ರೆ ನಿಮಗೆ ನರಕ, ರಕ್ತಿ ಜೀವಿತ. ಲೇನಿಯಲ್ಲಿ ಸಾಲ ತಗೊಂಡ್ಬಂದು ಕೊಟ್ಟು, ಬಡ್ಡಿ ತಗೊಂಡ್ಬಂದು ಕೊಟ್ಟು, ಬಡ್ಡಿ ಕೊಟ್ಟು, ಬಡ್ಡಿ ಕೊಟ್ಟು, ಯಾರ ಯಾರಿಗೆ ಇರುವ ಹಣದ ಸಮಸ್ಯೆ ಯಾರಿಗಿರುತ್ತೆ? ನಿರಾಶೆ, ಬದುಕಿನಲ್ಲಿ ನಿರಾಶೆ. ಏ ಬಾರ ಸಭೆಗೆ ಹೋಗೋಣ, ಏನೋ ಸುಮ್ಕಿರೋ, ಸಭೆಯಲ್ಲ ಏನಿಲ್ಲ, ಸಾಯೋದಕ್ಕೆ ವಂಚಾಗ್ತಾ ಇದ್ದೀನಿ, ಸಭೆ ಅಂತೆ. ಡಿಪ್ರೆಷನ್ ಬರುತ್ತೆ. ಯಾಕೆ ಗೊತ್ತಾ? ಏಸು ಕರ್ತನಲ್ಲಿ ಏಕ ಮನಸ್ಸಿಟ್ಟು ಅದರದಲ್ಲಿ ಪ್ರಾರ್ಥನೆ ಮಾಡಿದರೆ ನಿನಗೆ ಜೀವ. ನೀನು ಸರಿಯಾಗಿ ಇದ್ರೆ ನಿಮ್ಮ ಮನೆ ಸರಿಯಾಗಿ ನಡೆಯುತ್ತೆ, ನಿಮ್ಮ ಊರು ಸರಿಯಾಗಿ ನಡೆಯುತ್ತೆ, ನಿಮ್ಮ ದೇಶವು ಸರಿಯಾಗಿ ನಡೆಯುತ್ತೆ. ಉಜ್ಜೀವ, ಶಾಂತಿ, ಸಮಾಧಾನ. ನನ್ನ ತಂದೆ ತೋಟಗಾರನು, ತಂದೆ ಕೆಲಸ ಹೇಳ್ತಾನೆ, ಹೋಗ್ತಾನೆ, ಹೊಲ ಎಲ್ಲ ಸುತ್ತಾಡ್ತಾನೆ. ಇದಕ್ಕೆ ಕುಮ್ಮಾನಲ್ಲಿ ಹೊಡಿರಿ, ಇದಕ್ಕೆ ಡಿಮ್ಮಕ್ಕನ್ನು ಹೊಡಿರಿ, ಇದಕ್ಕೆ ಆ ಹದಿನೇಳು ಹದಿನೇಳು ಹಾಕ್ರಿ, ಎರುವೆ ಹಾಕ್ರಿ ಹೇಳ್ತಾನೆ. ಅದು ಸಸಿ ಬೆಳೆದು ಫಲಕ್ಕೆ ಕುಣಿಯಿತು, ಫಲ ಕೊಡುತ್ತೆ. ಹೊಲ, ಮರಗಳು ಅದರ ಅದರ ಫಲ ತಕ್ಕವಾಗಿ ಕೊಡುತ್ತವೆ. ಈಗ ಮನುಷ್ಯರು ಟೀಮ್ ಮೆಂಬರ್ಸ್, ಟೀಮ್ಗಳಲ್ಲಿ ಯಾರು ಕೆಲಸ ಮಾಡಿದ್ರೆ ಅವ್ರು ಕೆಲಸ ಮಾಡಲಿಲ್ಲದ್ರೆ ಲಾಸ್ ಆಗುತ್ತೆ, ನಷ್ಟ ಆಗುತ್ತೆ, ಶೇರ್ ನಷ್ಟ ಬರುತ್ತೆ. ಸ್ವಲ್ಪ ಕೆಲಸ, ಆಳು ಮಾಡೋ ಕೆಲಸ, ಆಳವಾದ ಕೆಲಸ ಮಾಡಲಿಲ್ಲದ್ರೆ ನಿನಗೆ ಯಜಮಾನನಿಗೆ ಮಾತು ಬರುತ್ತೆ. ಫೈರು ಆ ಹೊಲ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ? ಈಗ ರಾಜರ ಗ್ರಂಥದಲ್ಲಿ ನೋಡ್ರಿ, ಒಂದೊಂದು ಒಂದೊಂದು ಅಧ್ಯಾಯದಲ್ಲಿ ಒಂದೊಂದು ಚಾಪ್ಟರ್ ಕ್ಲೋಸ್ ಆಗಿದೆ. ಸಾಕ್ಷಿಯಾಗಿ ಸಾಕ್ಷಿಗಳಾಗಿ ಜೀವಿಸಿದ್ರೆ ಒಂದೇ ಒಂದು ವಚನದಲ್ಲಿ ಇರುತ್ತೆ, ದೇವರನ್ನು ಪ್ರೀತಿಸುವುದರ ಮೂಲಕ ಬಂದಿರುವ ಆಶೀರ್ವಾದವೆಷ್ಟು, ದೇವರನ್ನು ಬಿಟ್ಟು ಹೊರಗಡೆ ಹೋದಕ್ಕೆ ಎಷ್ಟು ಶ್ರಮೆ ಕಟ್ಕೊಂಡಿದ್ದಾನೆ. ಈಗ ದೇವರ ಮುಖಾಂತರ ದೇವರ ಸನ್ನಿಧಿಯಲ್ಲಿ ನಡೆದರೆ ಉಜ್ಜೀವ, ಆಶೀರ್ವಾದ. ದೇವರನ್ನು ಬಿಟ್ಟು ಹೊರಗೋದ್ರೆ ಒಂದೊಂದು ಕೊಂಬೆಯನ್ನು ಕತ್ತರಿಸಿ ಹಾಕ್ತೀನಿ, ಅದನ್ನು ಬೆಂಕಿಯಲ್ಲಿ ಸುಡ್ತಾರೆ. ಒಂದೊಂದು ಕೊಂಬೆ, ಒಂದೊಂದು ಕೊಂಬೆ. ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು. ನನ್ನ ತಂದೆ ತೋಟಗಾರನು ಏನ್ ಮಾಡ್ತಾನೆ? ಕಳೆ ಕಳೆ ಇರುತ್ತಲ್ಲ, ಕಳೆನ ಏನ್ ಮಾಡ್ತಾರೆ? ಕಳೆ ಹೆಚ್ಚಾಗ್ಬಾರ್ದು, ಏನಾಗುತ್ತೆ? ಬೀಡಾಗುತ್ತೆ. ನಿಮ್ಮಲ್ಲಿ ಅಶುದ್ಧ, ಅಸಮಾಧಾನ, ಕೋಪ, ದ್ವೇಷ ಏನಾಗುತ್ತೆ? ಜೈಲ್ಗೆ ಹಾಕ್ತಾರೆ ನಿನ್ನ ತಗೊಂಡು, ಜ್ಞಾನ ಹಾಕ್ತಾರೆ, ಸೆಕ್ಷನ್ ಪ್ರಕಾರ ತೀರ್ಪು ಕೊಡ್ತಾರೆ ನ್ಯಾಯಸ್ಥಾನಗಳಲ್ಲಿ. ನನ್ನ ತಂದೆ ನಿಜವಾದ, ನಾನು ನಿಜವಾದ ದ್ರಾಕ್ಷ ಬಳ್ಳಿ, ನನ್ನ ತಂದೆ ತೋಟಗಾರನು. ಈಗ ನಿಜವಾದ ಸತ್ಯವಾಗಿ ನಡೆದ್ರೆ ನಿನಗೆ ಮೇಲಾಗುತ್ತೆ. ಅಶುದ್ಧವಾಗಿ ನಡೆದ್ರೆ, ಕೋಪ ದ್ವೇಷ ಆಗಿ ಬಂದ್ರೆ, ದೇವರನ್ನು ಬಿಟ್ಟು ನಡೆದ್ರೆ ನೀನು ನರಕಕ್ಕೆ ಹೋಗ್ತೀಯ. ಅವನ್ನೆಲ್ಲ ಆರಿಸಿ ಅಂತ ಕಟ್ ಮಾಡ್ತಾನಂತೆ, ಟಕ್ ಮತ್ತೆ ಕಟ್ ಮಾಡ್ತಾನಂತೆ ತಂದೆ. ಆ ಕಟ್ ಮಾಡಿದ ಅದನ್ನೆಲ್ಲ ತಗೊಂಡೋಗಿ ಬೆಂಕಿಗೆ ಹಾಕ್ತಾರಂತೆ. ಕಾಂಪೌಂಡ್ ಹೊರಗಡೆ ಇರ್ತೇವೆ ಒಬ್ರೊಬ್ರು, ಅವೆಲ್ಲ ಕೂರಿಸಿ ಬೆಂಕಿ ಹಾಕ್ತಾರೆ. ನಾವು ನೋಡ್ತೀವಿ ಹೊಲದಲ್ಲಿ ಬೆಳೆ ಹಂಗ್ ಬೆಳೀತಾರೆ, ಉದ್ಯೋಗದಲ್ಲಿ ಎಷ್ಟೋ ಸಿಕ್ನೆಸ್, ತಲೆ ಹಿಡ್ಕೊಂಡ್ಬಿಡ್ತಾನೆ. ಯಾಕೆಂದ್ರೆ ಅವಳು ಹಂಗ್ ಮಾಡ್ತಾಳೆ, ಇವಳು ಹಂಗ್ ಮಾಡ್ತಾಳೆ, ಎಲ್ಲ ತಂದು ನನ್ನದನ್ನ ತಲೆ ಮೇಲೆ ಹಾಕ್ತಾರೆ. ಸಿಕ್ನೆಸ್ ಎಲ್ಲ. ಬೆಳಿಗ್ಗೆ ಎದ್ದು ಕ್ರಿಸ್ತನ ಪಾದವನ್ನು ಹಿಡ್ಕೊಂಡು, ಪಾ ನನಗೆ ಶಾಂತಿ ಕೊಡು. ಕೀರ್ತನೆ ಬಂದಿದ್ರೆ ಮೂವತ್ನಾಲ್ಕರಲ್ಲಿ ಏನ್ ಹೇಳುತ್ತಂದ್ರೆ, ದೂತನು ತನ್ನ ದಂಡಿಳಿಸುವನು. ಯೇಸು ಕ್ರಿಸ್ತನಲ್ಲಿ ಭಯ ಭಕ್ತಿ ಇಟ್ಟರೆ ದೂತರು ದಂಡಿಳಿತಾರಂತೆ, ಸುತ್ತಲೂ ಇರ್ತಾರೆ. ನಿಮಗೆ ಹೋರಾಟ ಇರುತ್ತೆ, ಯುದ್ಧ ಇರುತ್ತೆ, ಯುದ್ಧ ನಡೆಯುತ್ತೆ. ಪ್ರಾರ್ಥನೆ ಮಾಡಿಕೊಳ್ಳ ಅಂತಂದ್ರೆ ನಿಮಗೆ ಸ್ತೋತ್ರ. ನಮಗೆ ಶಾಂತಿ ಕೊಟ್ಟಿದ್ದಕ್ಕೆ ಸ್ತೋತ್ರ, ಸಮಾಧಾನ ಕೊಟ್ಟಿದ್ದಕ್ಕೆ ಸ್ತೋತ್ರ. ದ್ರಾಕ್ಷ ಬಳ್ಳಿಯಾಗಿ ನಿನ್ನ ಪಾದವನ್ನು ಹಿಡ್ಕೊಂಡು ಅಪ್ಪ ನಿನಗೆ ವಿಧೇಯತೆ ತೋರಿಸಿ ಪ್ರಾರ್ಥನೆ ಮಾಡಿ ಬಲಗೊಳ್ಳಿ, ಸ್ಥಿರಗೊಳ್ಳಿ, ಸಿದ್ಧಗೊಳ್ಳಿ ಕೃಪೆ ಕೊಟ್ಟಿದೀಯ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನಾನು ಮಾತಾಡ್ತೀನಿ, ನೀನು ಕೇಳಬೇಕು. ನೀನು ಕೇಳುವಾಗ ನಾನು ಮಾತಾಡ್ತೀನಿ ಅಂತ ಹೇಳಿದೀಯಪ್ಪ. ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.